ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ, ಏನು ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋತಾ ಇದ್ದೀರಾ? ಇದು ನಮ್ಮ ಸಿಸ್ಟರ್ ಸೀಮಂತ ಕಾರ್ಯದ ವಿಡಿಯೋ ಇದು. ಈ ಸೀಮಂತ ಕಾರ್ಯದಲ್ಲಿ ಯಾವ ಥರ ನಾವು ಸೋಬಾನ ಪದಗಳನ್ನು, ಕಾರ್ಯ ಹಾಡುಗಳನ್ನು ಯಾವ ಥರ ಹಾಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ಬೇಕು ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇವ್ರು ನಮ್ಮ ಸಿಸ್ಟರ ಸೀಮಂತ ಕಾರ್ಯದಲ್ಲಿ ಯಾವ ಥರ ಹಾಡುಗಳನ್ನು ಹಾಡಿದ್ದಾರೆ, ಎಷ್ಟು ಚೆನ್ನಾಗಿ ಹಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಸೀಮಂತ ಕಾರ್ಯದ ಮೇಲ್ಗಡೆನೇ ಒಪ್ಪುವಂಥ ಹಾಡುಗಳನ್ನು ಹಾಡ್ತಾರೆ ನೋಡಿ. ಹೇಗೆ ಹಾಡ್ತಾರೆ ಅನ್ನೋದನ್ನು ತೋರಿಸ್ಬೇಕು ಅಂದ್ಬಿಟ್ಟು ನಿಮಗೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮಾಡ್ತಾ ಇರೋದು. ಇವಾಗ ನೋಡಿ, ಸೋಬಾನ ಹಾಡುಗಳನ್ನು ಹಾಡ್ತಾರೆ ನೋಡಿ, ಹೇಗೆ ಹಾಡ್ತಾರೆ ಅನ್ನೋದನ್ನು ನನಗೆ ಹೇಳಿ.
ಕಾಯ ತಂದಾರ ಮಗಳಿಗೆ, ಕಾಯ ತಂದಾರ ಮಗಳಿಗೆ, ಏ ಕಾಯಿದೇನ ಚೌಕಾಸೆ, ಏ ಕಾಯಿದೇನ ಚೌಕಾಸೆ, ಕಾಯಿ ಕಣ್ಣಿನ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಶೋಭಾ ಮಾಡ್ಯಾರ ಮಗಳಿಗೆ, ಏ ಶೋಭಾ ಮಾಡ್ಯಾರ ಮಗಳಿಗೆ. ಅಗಡಿಯ ಊರಿಗೆ ಹೋಗ್ಯಾರ, ಏ ಅಡಕಿ ಅಂಗಡಿಗೆ ಹೋಗ್ಯಾರ, ಏ ಅಡಕಿ ಅಂಗಡಿಗೆ ಹೋಗ್ಯಾರ. ಅಗಡಿಯ ಊರಿಗೆ ಹೋಗಿ ಅಡಕಿ ಅಂಗಡಿಗೆ ಹೋಗಿ ಅಡಕಿ ತಂದಾರ ಮಗಳಿಗೆ, ಏ ಅಡಕಿ ತಂದಾರ ಮಗಳಿಗೆ, ಅಡಕಿ ತಂದಾರ ಮಗಳಿಗೆ. ಕಾಸೆ ಅಡಕಿ ಬೆಟ್ಟ ಮೇಲ ಪಾರ್ವತಿ ಪರಮೇಶ್ವರ ಸೊಗಲ ಸೋಮೇಶ್ವರ ಶೋಭಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಶೋಭಾನ್ ಮಾಡ್ಯಾರ ಮಗಳಿಗೆ. ಹಾವೇರಿ ಊರಿಗೆ ಹಣ್ಣಿನ ಅಂಗಡಿಗೆ ಹೋಗ್ಯಾರ, ಏ ಅಕ್ಕ ಹಣ್ಣಿನ ಅಂಗಡಿಗೆ ಹೋಗ್ಯಾರ. ಹಾವೇರಿ ಊರಿಗೆ ಹೋಗಿ ಹಣ್ಣಿನ ಅಂಗಡಿಗೆ ಹೋಗಿ ಹಣ್ಣ ತಂದಾರ ಮಗಳಿಗೆ, ಏ ಅಕ್ಕ ಹಣ್ಣ ತಂದಾರ ಮಗಳಿಗೆ, ಹಣ್ಣ ತಂದಾರ ಮಗಳಿಗೆ. ಏ ಅಕ್ಕ ಹಣ್ಣಿಂದೇನ ಚೌಕಾಸೆ, ಏ ಅಕ್ಕ ಹಣ್ಣಿಂದೇನ ಚೌಕಾಸೆ, ಹಣ್ಣಿನ ಹಣಿಗೆ ಮೇಲ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಶೋಭಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಶೋಭಾನ್ ಮಾಡ್ಯಾರ ಮಗಳಿಗೆ.
ಹೋಗ್ಯಾರ ಏ ಅಕ್ಕ ಎಲಿಯ ಅಂಗಾಡಿಗೆ ಹೋಗ್ಯಾರ, ಏ ಅಕ್ಕ ಎಲಿಯ ಅಂಗಾಡಿಗೆ ಹೋಗ್ಯಾರ.
ಎಲಿಯ ಅಂಗಾಡಿಗೆ ಹೋಗ್ಯಾರ, ಏ ಅಕ್ಕ ಎಲಿಯ ಅಂಗಾಡಿಗೆ ಹೋಗ್ಯಾರ.
ಎಲಿಯ ಊರಿಗೆ ಹೋಗಿ ಎಲಿಯ ಅಂಗಾಡಿಗೆ ಹೋಗಿ ಎಲಿಯ ತಂದಾರ ಮಗಳಿಗೆ, ಏ ಅಕ್ಕ ಎಲಿಯ ತಂದಾರ ಮಗಳಿಗೆ, ಎಲಿಯ ತಂದಾರ ಮಗಳಿಗೆ.
ಎಲಿವಾಳ ಊರಿಗೆ ಹೋಗಿ ಎಲಿಯ ಅಂಗಾಡಿಗೆ ಹೋಗಿ ಎಲಿಯ ತಂದಾರ ಮಗಳಿಗೆ, ಏ ಅಕ್ಕ ಎಲಿಯ ತಂದಾರ ಮಗಳಿಗೆ, ತಂದಾರ ಮಗಳಿಗೆ. ಏ ಅಕ್ಕ ಎಲಿಯದೇನ ಚೌಕಾಸೆ, ಏ ಅಕ್ಕ ಎಲಿಯದೇನ ಚೌಕಾಸೆ.
ಏ ಅಕ್ಕ ಎಲಿದೇನ ಚೌಕಾಸೆ, ಏ ಅಕ್ಕ ಎಲಿದೇನ ಚೌಕಾಸೆ. ಎಲಿಯ ತುಂಬಿದ ಮ್ಯಾಗ ಪಾರ್ವತಿ ಪರಮೇಶ್ವರ ಸಗಲ ಸೋಮೇಶ್ವರ ಶೋಭಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಶೋಭಾನ್ ಮಾಡ್ಯಾರ ಮಗಳಿಗೆ.
ಎಲಿಯ ತುಂಬಿದ ಮ್ಯಾಲ ಪಾರ್ವತಿ ಪರಮೇಶ್ವರ ಸೊಗಲಾದ ಸೋಮೇಶ್ವರ ಶೋಭಾನ್ ಮಾಡ್ಯಾರ ಮಗಳಿಗೆ, ಏ ಅಕ್ಕ ಶೋಭಾನ್ ಮಾಡ್ಯಾರ ಮಗಳಿಗೆ.
ಒಂದು ಪಾನ್ ಸಿಕ್ಕಿಲ್ಲ ಏನು ಆರಾಮ.
ಹಸಿರು ಟೋಪು ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ.
ಅಲ್ಲಿ ಕುಂತ ಹಿಡ್ಕೊಂಡು ಕುಂದ್ರು. ಹಾಡೋರ್ ಹಿಡ್ಕೊ, ಹಾಡೋರ್
ಹಸಿರು ಕಡ್ಡಿಯ ಸೀರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ.
ಹಾಡೋರ್
ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂತು, ಬಾಲ ಮಡಿಲಲ್ಲಿ ಮೂಡಿ ಬಂತು. ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತೆ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ.
ಯಮ್ಮ ಓಯ್ ಆರಾಮದಿರೇನ್ರಿ? ನಾವ್ ಆರಾಮದೇವಿ. ಯಮ್ಮ. ಸುಮ್ ಕುಂದ್ರ.
ಬಿಳಿಯ ಜ್ವಾಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಬಿಳಿಯ ಜ್ವಾಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಮ್ಯಾಳಿಗೆ ಮ್ಯಾಲೆ ಕುಂತ್ಕೊಂಡು ತಿನ್ನಂಗಾಗೈತೆ, ಮ್ಯಾಳಿಗೆ ಮ್ಯಾಲೆ ಕುಂತ್ಕೊಂಡು ತಿನ್ನಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ.
ಏನ್ ಕೇಳ್ತಾವ ಕೇಳಿದ್ರು ಒಂದು
ಎಳ್ಳು ಹಚ್ಚಿದ ರೊಟ್ಟಿ ಎಳೆ ಚವಳಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಳೆ ಚವಳಿಕಾಯಿ ಪಲ್ಯ, ಹೊಂಗೆಯ ನೆರಳಲ್ಲಿ ಕುಂತುಕೊಂಡು ತಿನ್ನಂಗಾಗೈತೆ, ಹೊಂಗೆಯ ನೆರಳಲ್ಲಿ ಕುಂತುಕೊಂಡು ತಿನ್ನಂಗಾಗೈತೆ. ಹಸಿರು ಕಡ್ಡಿಯ ಸಿರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತೆ.
ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹರಕಲು ಮುರುಕಲು ಕರ್ಚಿಕಾಯಿ, ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹೊಳೆಯ ದಂಡಿಲಿ ಕುಂತುಕೊಂಡು ತಿನ್ನಂಗಾಗೈತೆ. ಹೊಳೆಯ ದಂಡಿಲಿ ಕುಂತುಕೊಂಡು ತಿನ್ನಂಗಾಗೈತೆ. ಹಸಿರು ಕಡ್ಡಿಯ ಸೀರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಾವಕಾಗಿ ಬಯಸಂಗಾಗೈತೆ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಎಣಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಎಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುಂತುಕೊಂಡು ಮುಡಿಯಂಗಾಗೈತೆ.
ನಂದು.
ಗಂಡನ ಪಕ್ಕದಲ್ಲಿ ಕುಂತುಕೊಂಡು ಮುಡಿಯಂಗಾಗೈತೆ.
ಎಲ್ಲಿಗೆ? ಇಲ್ಲಿ ಹೊರಗಿರ್ಬೋದು. ಆರಾಮದ, ಆರಾಮದಿಯಾ?
ಹಸಿರು ಕಡ್ಡಿಯ ಸೀರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ.
ಆರಾಮದಿಯಾ ನೀ? ಆರಾಮದಿಯಾ? ಭಾಳ ಕಿತ್ತೂರು ಬಂದಿ. ಹೌದಾ?
ಬಾಲನ ಬಾವಕಾಗಿ ಬಯಸಂಗಾಗೈತೆ.
ಆರಾಮದಿಯಲ್ಲ? ಹಾಂ, ನೀವು ಒಬ್ಬ ಬಂದಿದೆ, ಮಮ್ಮಿ ಬಂದಿಲ್ಲ?
ನಿಂತರೆ ಸೊಂಟ ನೋಯುತ್ತೈತಿ, ಕುಂತರ
ಅಲ್ಲ.
ಬಂದಾಳ?
ಬೆನ್ನು ಮಲಗತೈತಿ.
ಅದಲ್ಲ, ಅಲ್ಲ,
ಇಲ್ಲ, ಇಲ್ಲ, ಅಲ್ಲಿ ಅಲ್ಲಿ ಒಳಗೆ.
ನಿಂತರೆ ಸೊಂಟ ನೋಯುತ್ತೈತಿ, ಕುಂತರ ಬೆನ್ನು ಮಲಗತೈತಿ.
ಏನು ಆಗಲ್ ಬಂದೇವ್ರಿ? ಮೇಲ್ ಮಾಡಿದಾಗಿಂದ ರೀ.
ತವರಿಗೆ ಹೋಗಿ ನನಗ ಕುಂಡ್ರಂಗಾಗೈತೆ.
ಹ್ಞೂ.
ಬಂದಾನ ಇಲ್ಲ?
ತವರಿಗೆ ಹೋಗಿ ನನಗ ಕುಂಡ್ರಂಗಾಗೈತೆ. ಹಸಿರು ಕಡ್ಡಿಯ ಸೀರಿ ಟೋಪು ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತೆ. ಬಾಲನ ಬಾವಕಾಗಿ ಬಯಸಂಗಾಗೈತೆ.
ಬಾ ಇತ್ತ ಬಾ.
ಬಾಲನ ಬಾವಕಾಗಿ ಬಯಸಂಗಾಗೈತೆ.